ಸಾರ್ವಜನಿಕರ ಜನರ ಭೂಮಿಯನ್ನ ಕಸ್ಕೊಂಡು ಬರೀ ಅದನ್ನ ಇವರು ಅಡ ಇಟ್ಟರೆ ಸಾಕು, ಒಂದು ಕಂಪನಿ ನಡೆಸಬೇಕಾಗಿರುವಷ್ಟು ಹಣ ಬರ್ತದೆ. ಆ ಹಣನ ತಗೊಂಡು ಬೇರೆ ಕಡೆ ಡೈವರ್ಟ್ ಮಾಡಿದ್ರೆ ಸಾಕು, ಕೋಟ್ಯಾಂತರ ಲಾಭ ಮಾಡ್ಬೋದು. ಇದು ಟೋಟಲ್ ರಿಯಲ್ ಎಸ್ಟೇಟ್ ಮಾಫಿಯಾ ಇದು.
ನಾವು ಮೊದಲೇ ಎಚ್ಚರಿಕೆ ಕೊಟ್ಟಿದ್ದೀವಿ, ಭೂಮಿ ತಂಟೆಗೆ ಬಂದಂಥ ಯಾವುದೇ ರಾಜಕಾರಣಿಗಳು, ಯಾವುದೇ ಪಕ್ಷ ಅಥವಾ ಯಾವುದೇ ಸರ್ಕಾರ ಅದು ಉಳುಗಾಲವಿಲ್ಲ. ಅದಕ್ಕೆ ಬೇಕಾದಷ್ಟು ಇಂಡಿಯಾದಲ್ಲಿ ಇತಿಹಾಸ ಇದೆ, ಅದು ಈ ಸರ್ಕಾರಕ್ಕೂ ಕೂಡ ತಟ್ಟುತ್ತೆ ಅನ್ನೋದು ಒಂದು.
ಈಗ ಕೈಗಾರಿಕೆಗಳು ಬೆಳಿಬೇಕು. ಕೈಗಾರಿಕೆಗಳು ಬೆಳೆದ್ರೆ ಬಾಗಲಕೋಟಲ್ಲಿ ಮಾಡ್ಬೋದಲ್ಲ, ನಮ್ಮ MB Patil ಕ್ಷೇತ್ರದಲ್ಲೇ ಮಾಡ್ಬೋದಲ್ಲ. ಅವರಿಗೆ ಇದು ಈ ಭೂಮಿ ಏನಿದೆ, ಇದು ಬಂಗಾರದ ಭೂಮಿ ಅಲ್ಲ, ಇದು ವಜ್ರದ ಭೂಮಿ, ವಜ್ರದ ಬೆಲೆ ಬಾಳುವಂಥ ಭೂಮಿ. ಅದನ್ನು ಪುಕ್ಕಟೆಯಾಗಿ ಇವ್ರು ವಶಪಡಿಸ್ಕೊಂಡು ಇವ್ರು ಕೊಡಬೇಕು ಅಂತ ಒಂದು ಮಾಫಿಯಾ ಇದು ಬರ್ತಿದೆ. MB Patil ಇಂಥ ರಿಯಲ್ ಎಸ್ಟೇಟ್ ಮಾಫಿಯಾ ಕಿಂಗ್ ಆಗಿ ಪರಿವರ್ತನೆ ಹೊಂದಿದ್ದಾರೆ.
ಸೊ ಮಾನ್ಯ ಮುಖ್ಯಮಂತ್ರಿಗಳು ಕೂಡಲೇ ಕ್ಯಾಬಿನೆಟ್ ಅನ್ನ ಕರೆದು ಈ ಒಂದು ವಿಚಾರವನ್ನ ಬಗೆಹರಿಸದೇ ಇದ್ದರೆ ಈ ಹೋರಾಟ ಮತ್ತಷ್ಟು ತೀವ್ರವಾಗ್ತದೆ ಅನ್ನುವಂಥದ್ದನ್ನ ಈ ಮುಖಾಂತರ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ.
ಆ ಭೂ ಸ್ವಾಧೀನದ ವಿರುದ್ಧ ಹೋರಾಟ ನಡೀತಿದ್ದ ಸಂದರ್ಭದಲ್ಲಿ ಇವರು ಅದನ್ನು ಭಾಗಿಯಾಗಿ ಪಾಲ್ಗೊಂಡು ಬೆಂಬಲವನ್ನು ವ್ಯಕ್ತಪಡಿಸಿದರು. ಬಲವಂತದ ಭೂ ಸ್ವಾಧೀನಕ್ಕೆ ವಿರೋಧ ಇದೆ ಅಂತ ಅಭಿಪ್ರಾಯವನ್ನು ದಾಖಲಿಸಿದ್ರು. ಜೊತೆಗೆ ನಮ್ಮ ಪಕ್ಷದ ಸರ್ಕಾರ ಬಂದರೆ ಈ ಭೂ ಸ್ವಾಧೀನ ಪ್ರಕ್ರಿಯೆಯನ್ನು ರದ್ದು ಮಾಡ್ತೀವಿ ಅಂತ ಭರವಸೆ ಕೊಟ್ಟಿದ್ದರು. ಆ ಭರವಸೆಯನ್ನು ಈ ಸರ್ಕಾರ ಈಡೇರಿಸಲಿಲ್ಲ. BJP ಯವರು ಸ್ವಾಧೀನಪಡಿಸ್ಕೊಳ್ಳೋಕ್ಕೆ ಪ್ರಾಥಮಿಕ ಅಧಿಸೂಚನೆ ಹೊರಡಿಸಿದ್ರು. ಆದರೆ ಇವರು ಅಂತಿಮ ಅಧಿಸೂಚನೆ ಹೊಡೆದು ಆ ಭೂಮಿ ಕಿತ್ಕೊಳ್ಳೋಕ್ಕೆ ಅಂತಿಮ ಮುದ್ರೆಯನ್ನು ಒತ್ಬಿಟ್ರು. ಇದನ್ನು ಪ್ರತಿಭಟಿಸಿ ಬರೀ 13 ಹಳ್ಳಿಯ ಹೋರಾಟಕ್ಕೆ ಸೀಮಿತ ಆಗಬಾರ್ದು ಅಂತೇಳಿ ಸಂಯುಕ್ತ ಹೋರಾಟ ಕರ್ನಾಟಕ ರೈತ, ದಲಿತ, ಕಾರ್ಮಿಕ, ಮಹಿಳಾ, ಯುವಜನ, ವಿದ್ಯಾರ್ಥಿ ಮತ್ತು ಪ್ರಗತಿಪರ ಸಂಘಟನೆಗಳನ್ನು ಒಳಗೊಂಡಿರುವಂಥ ಸಂಯುಕ್ತ ಹೋರಾಟ ಕರ್ನಾಟಕ ರಾಜ್ಯವ್ಯಾಪ್ತಿಯ ಹೋರಾಟ ರೂಪಿಸಬೇಕು ಅಂತೇಳಿ ದೇವನಹಳ್ಳಿ ಚಲೋಗೆ ನಿನ್ನೆ ಕರೆ ನೀಡಿದ್ದವು. ಅಭೂತಪೂರ್ವವಾಗಿ 31 ಜಿಲ್ಲೆಯಿಂದಲೂ ಕೂಡ ರೈತ ಚಳವಳಿಗಾರರು, ದಲಿತ ಚಳವಳಿಗಾರರು, ಕಾರ್ಮಿಕ ಚಳವಳಿಗಾರರು, ಮಹಿಳಾ ಮತ್ತು ವಿದ್ಯಾರ್ಥಿ, ಯುವಜನ, ಕಲಾವಿದರುಗಳು, ಪ್ರಕಾಶ್ ರೈ ಅಂತವರು, ಮುಖ್ಯಮಂತ್ರಿ ಚಂದ್ರು ಅಂತವರು ಕೂಡ ಭಾಗವಹಿಸಿದ್ದರು. ಈ ಸರ್ಕಾರದ ನೀತಿಯ ವಿರುದ್ಧ ಕರ್ನಾಟಕದ ಜನ ತಮ್ಮ ಅಸಮ್ಮತಿಯನ್ನು ಸೂಚಿಸಂಥ ದೊಡ್ಡ ಸಮಾವೇಶ ಅದು. ಈ ಸರ್ಕಾರ ಎಚ್ಚೆತ್ಕೊಂಡು ಯಾರು ಪ್ರತಿನಿಧಿ ಕಳಿಸಿ ಚಳವಳಿಗಾರರ ಜೊತೆ ಸಮಾಲೋಚನೆ ಮಾಡೋದು ಬಿಟ್ಟು ಪೊಲೀಸರ ಶಕ್ತಿಯನ್ನು ಬಳಸಿ ಅವರ ಬಲವನ್ನು ಉಪಯೋಗಿಸ್ಕೊಂಡು ಭಾಳ ರಾಕ್ಷಸ ವೃತ್ತಿಯಲ್ಲಿ ವರ್ತನೆ ಮಾಡಿ ಮಹಿಳೆಯನ್ನವರು ಕೂಡ ಗೌರವ ಕೊಡದೆ ಭಾಳ ಬಲಾತ್ಕಾರವಾಗಿ ಬಂಧಿಸಿ ನಮ್ಮನ್ನೆಲ್ಲ ಚಳವಳಿನ ಹಿಮ್ಮೆಟ್ಟಿಸೋಕ್ಕೆ ಭಾಳ ಪ್ರಯತ್ನ ಮಾಡಿದ್ರು. ಇದು ಖಂಡನೀಯ, ಯಾವುದೇ ಸರ್ಕಾರ ಮಾಡಿದ್ರು ಖಂಡನೀಯ.
ನಾವು ಒಂದು ತೀರ್ಮಾನ ಮಾಡಿದ್ದು, ಭೂ ಸ್ವಾಧೀನ ರದ್ದಾಗಬೇಕು, ಇಲ್ಲ ಅಂದರೆ ನಾವು ಜೈಲಿಗೆ ಹೋಗ್ತೀವಿ, ನಮ್ಮ ಜೈಲಿಟ್ಟೆ ಸ್ವಾಧೀನ ಮುಂದುವರಿಸ್ತೀವಿ. 13 ಹಳ್ಳಿಯ ಭೂ ಕಳ್ಕೊಳ್ಳೋಂಥ ಕುಟುಂಬ ಸಮೇತ ಮತ್ತು ಹೋರಾಟಗಾರರೆಲ್ಲರೂ ಜೈಲಿಗೆ ಹೋಗಿ ತಯಾರಿಯಾಗಿ ಬಂದಿದ್ದು. ಈ ನಡುವೆ ಸರ್ಕಾರ ಮಧ್ಯ ಪ್ರವೇಶ ಮಾಡ್ತು. ಮುಖ್ಯಮಂತ್ರಿಗಳು ಸ್ವತಃ ನಮ್ಮ ಹೋರಾಟಗಾರರುಗಳ ಜೊತೆ ಮಾತಾಡಿ, ಇಲ್ಲ ಚಳುವಳಿಯನ್ನು ವಾಪಸ್ ತಗೊಳ್ಳಿ, ಬಂಧನಕ್ಕೊಳಗಾಗುವಂಥದ್ದು ಮುಂದಾಗಬೇಡಿ, ಒಂದು ವಾರದೊಳಗೆ ನಾವು ಸಭೆ ಕರೆದು ಇದಕ್ಕೊಂದು ಪಾಸಿಟಿವ್ ಆಗಿ ನಾವು ಒಂದು ತೀರ್ಮಾನವನ್ನು ರೈತ ಹಿತದೃಷ್ಟಿಯಿಂದ ಮಾಡ್ತೀವಿ ಅಂತ ಭರವಸೆ ಕೊಟ್ಟ ಹಿನ್ನೆಲೆಯಲ್ಲಿ ನಿನ್ನೆ ರಾತ್ರಿ ನಾವು ಸಂಯುಕ್ತ ಹೋರಾಟದ ಪದಾಧಿಕಾರಿಗಳು ಮತ್ತು ಈ ಚಳವಳಿಯಲ್ಲಿ ಭಾಗವಹಿಸಿದಂಥ ಮುಖಂಡರುಗಳೆಲ್ಲ ಸೇರಿ ಮುಖ್ಯಮಂತ್ರಿಗಳ ಮಾತಿಗೆ ಕೊನೆಯದಾಗಿ ಒಂದು ಅವಕಾಶ ಕೊಡೋಣ, ಅವ್ರ ಮಾತು ತಪ್ಪಿದ್ದಾರೆ ಹಿಂದೆ, ಆದರೆ ಒಂದು ಸರ್ಕಾರ ಮುಂದಾಗಿ ಬಂದಾಗ ಬದಲಾಗ್ಬೋದು ಒಂದು ಸಂದರ್ಭಗಳು ಅಂಥೇಳಿ ಬಂಧನಕ್ಕೊಳಗಾಗ ಆಗಿದ್ದು ಜೈಲಿಗೆ ಹೋಗೋದನ್ನ ನಾವು ವಾಪಸ್ ಪಡ್ಕೊಂಡು ಎಲ್ಲ ಬಿಡುಗಡೆಯಾಗಿ ಬಂದಿದ್ದೀವಿ. ಆದರೆ ಚಳವಳಿಯನ್ನು ಕೈ ಬಿಡಲ್ಲ. ನಾಳೆಯಿಂದ ಅಹೋರಾತ್ರಿ ಸತ್ಯಾಗ್ರಹನ ಸ್ವತಂತ್ರ ಉದ್ಯಾನವನದಲ್ಲಿ ಸಂಯುಕ್ತ ಹೋರಾಟ ಕರ್ನಾಟಕದ ಬ್ಯಾನರಲ್ಲಿ ನಡೀತದೆ.
ಪರಿಶುದ್ಧ ನಂದಿನಿ ಹಾಲಿನಿಂದ ತಯಾರಿಸಿದ ನೈಜ ನಂದಿನಿ ಐಸ್ ಕ್ರೀಮ್ಸ್.
ಮುಖ್ಯಮಂತ್ರಿಗಳು ಮಾತಿನಂತೆ ಒಂದು ವಾರದೊಳಗೆ ಸಭೆ ಕರೆದು ಸಂಪೂರ್ಣ ನಮ್ಮ ಒತ್ತಾಯ, ಆ ಒಟ್ಟು ನೋಟಿಫಿಕೇಶನ್ 490 ಎಕರೆಯನ್ನು ಬಿಟ್ಟಿದ್ದಾರೆ. ಸಂಪೂರ್ಣ ಒಂದು ಗುಂಟೆಗೂ ನಾವು ಕೊಡೋಗ್ತಾ ಇಲ್ಲ. 1777 ಎಕರೆ ಭೂಮಿಯನ್ನು ಕೂಡ ಕೈ ಬಿಡಬೇಕು ಅನ್ನುವಂಥ ಒತ್ತಾಯವನ್ನು ಈಡೇರಿಸಿದ್ರೆ ಚಳವಳಿ ಜಯವಾಯಿತು, ಸರ್ಕಾರವು ನಮಗೆ ಸ್ಪಂದಿಸ್ತು ಅಂದ್ಬಿಟ್ಟು ನಾವು ಇರ್ತೀವಿ. ಇಲ್ಲ ಅಂತಂದರೆ ಈಗಾಗಲೇ ರಾಜ್ಯವ್ಯಾಪ್ತಿಯಾಗಿ ಹೋರಾಟ ರೂಪಿಸಿದ್ದೀವಿ. ಇದನ್ನು ಪ್ರತಿ ಹಳ್ಳಿ ಪ್ರತಿ ಕುಟುಂಬಕ್ಕೂ ತಗೊಂಡು ಹೋಗ್ತೀವಿ. ಈ ಸರ್ಕಾರ ರೈತರನ್ನ ಹೆಂಗೆ ನಾಶ ಮಾಡಕ್ಕೆ ಕೊಟ್ಟಿದೆ ಅನ್ನೋ ಮನೆ ಮನೆ ಪ್ರಚಾರ ಮಾಡ್ತೀವಿ. ಈ ಸರ್ಕಾರದ ವಿರುದ್ಧ ಸಂಘರ್ಷಾತ್ಮಕ ಆಗ್ತೀವಿ. ನಾವು ಮೊದಲೇ ಎಚ್ಚರಿಕೆ ಕೊಟ್ಟಿದ್ದೀವಿ, ಭೂಮಿ ತಂಟೆಗೆ ಬಂದಂಥ ಯಾವುದೇ ರಾಜಕಾರಣಿಗಳು, ಯಾವುದೇ ಪಕ್ಷ ಅಥವಾ ಯಾವುದೇ ಸರ್ಕಾರ ಅದು ಉಳುಗಾಲವಿಲ್ಲ. ಅದಕ್ಕೆ ಬೇಕಾದಷ್ಟು ಇಂಡಿಯಾದಲ್ಲಿ ಇತಿಹಾಸ ಇದೆ, ಅದು ಈ ಸರ್ಕಾರಕ್ಕೂ ಕೂಡ ತಟ್ಟುತ್ತೆ ಅನ್ನೋದು ಒಂದು. ಎರಡನೇದು, ಅಲ್ಲೊಬ್ಬ DCP ಅಂತಿದ್ದಾರೆ, ಸಚಿತ್ ಅಂತ, ಸಜಿತ್, ಸಜ್ಜಿತ್,
SP.
ಇಲ್ಲ ಇಲ್ಲ ಇಲ್ಲ, DCP Deputy Commissioner of Police. ಮೊದಲು SP ಇದ್ರು ಗ್ರಾಮಾಂತರದಲ್ಲಿ. ಆ ದೇವನಹಳ್ಳಿಗೆ ಸಿಟಿ ವ್ಯಾಪ್ತಿಗೆ ಬಂದ್ಬಿಟ್ಟಿದೆ. DSP ಆಗಿ DCP ಆಗಿದ್ದಾರೆ, ಡೆಪ್ಯೂಟಿ ಕಮಿಷನರ್ ಆಫ್ ಪೊಲೀಸು. ಅವರು ಈ ಹೋರಾಟ ಕಾಲ್ ಮಾಡ್ದಲ್ಲಿಂದ ಇದು ಹೆಂಗೆ ಮಾಡಬೇಕು, ಬೆದರಿಕೆ ಹಾಕಬೇಕು, ಏನೇನು ಮಾಡಬೇಕು ಎಲ್ಲ ಬ್ರಿಟಿಷರ ತಂತ್ರ ಏನು ಮಾಡ್ತಾರೆ ಅದು ಮಾಡಿದ್ರು. ಕೊನೆಗೆ ಮಾತುಕತೆ ಆದಾಗ ಈ ಚಳವಳಿಗಾರರ ಮೆಚುರಿಟಿ ಮತ್ತು ಇವ್ರ ಹಿನ್ನೆಲೆ ನೋಡ್ಕೊಂಡು ಒಪ್ಕೊಂಡ್ರು ಮಾಡಿ ಅಂತ.
ಆದರೆ ನಿನ್ನೆ ಬಂಧನ ಅವ್ರು ಏನೇನು ಮಾಡಿದ್ರು, ಎಷ್ಟೆಷ್ಟು ಭಯ ಹುಡ್ಸೋಕೆ ಪ್ರಯತ್ನ ಪಟ್ಟಿದ್ರು, ಮತ್ತು ಅಲ್ಲಿ ಚಳುವಳಿ ಸಕ್ಸಸ್ ಆಗಬಾರ್ದಂಗೆ ಅಲ್ಲೇ ಬ್ಯಾರಿಕೇಡ್ ಹಾಕಿ ವೆಹಿಕಲ್ಗಳು ಹೆಂಗೆ ತಡೆದ್ರು, ಹಳ್ಳಳ್ಳಿಗೆ ಹೋಗಿ ಪೊಲೀಸ್ ಪೆರೇಡ್ ಮಾಡಿ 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 ಜನಗಳು ಭಯ ಹುಡ್ಸೋದೆಲ್ಲ ಮಾಡಿದರು. ಆದರೂ ಕೂಡ ಜನ ಬಂದರು. ಅಲ್ಲಿ ಒಂದು ವಾತಾವರಣನೇ ಸೃಷ್ಟಿ ಮಾಡಿ ಒಂದು ಎಲ್ಲರನ್ನೂ ಅರೆಸ್ಟ್ ಮಾಡ್ಬೋದು. ನಾವು ಅರೆಸ್ಟ್ ಆಗಿದ್ದೀವಿ ಅಂತ ಮೈ ಬಿಟ್ಟು ಸಾಕು, ನಾವು ಅರೆಸ್ಟ್ ಬರ್ತೀವಿ, ನಾವೆಲ್ಲ ಚಳುವಳಿಗಾರರು ಗೊತ್ತಿದೆ. ಆದರೆ ಭಾಳಷ್ಟು ಕೆಟ್ಟದಾಗಿ ಪೊಲೀಸ್ನವರು ಒಂದು ಆಕ್ರಮಣಕರವಾಗಿ ಮಾಡಿದ್ರು. ನಾರ್ತ್ ಈಸ್ಟ್ DC ಅವರು ಪೊಲೀಸ್ ಇಲಾಖೆಯಲ್ಲಿ ಇರೋಕ್ಕೆ ಸೂಕ್ತವಾದ ವ್ಯಕ್ತಿಯಲ್ಲ, ಆ ಅರ್ಹತೆ ಅವ್ರಿಗಿಲ್ಲ. ಅದರಿಂದ ಅವ್ರನ್ನ ಸಸ್ಪೆಂಡ್ ಮಾಡಿ ತನಿಖೆಯನ್ನು ನಡೆಸಬೇಕು ಅಂತ ಡಿಮಾಂಡು. ಭೂಸ್ವಾಧೀನ ಹೋರಾಟವನ್ನು ಮುಂದುವರ್ಸೋಕೆ ತೀರ್ಮಾನ ತಗೊಂಡು ಇಷ್ಟು ಅಭಿಪ್ರಾಯ.
ಇವಾಗ ಆಗಲೇ ನಿನ್ನೆದು ಹೋರಾಟ ನೋಡಿದ್ದೀವಿ ನಾವು. ಮೂರು ಹಳ್ಳಿನ ಬಿಡ್ತೀವಿ ಅಂತ ಮೊನ್ನೆನೇ ಹೇಳಿದ್ದಾರೆ ಅವರು. ಅದ್ರ ಬಗ್ಗೆ ಹೇಳಿ, ಮತ್ತೆ ಇವಾಗ ಏನು ಹೇಳಿದ್ದಾರೆ ಅದನ್ನು ವಿವರವಾಗಿ ಹೇಳಿದ್ರೆ.
ಮೂರು ಹಳ್ಳಿ ಬಿಡ್ತೀವಿ, ಆರು ಹಳ್ಳಿ ಬಿಡ್ತೀವಿ ಅಂತ ಹೇಳಕ್ಕೆ ಇವ್ರದ್ದೇನಲ್ಲ ಹಳ್ಳಿ, ಭೂಮಿನೂ ಇವ್ರದ್ದಲ್ಲ, ಭೂಮಿ ಆ ರೈತರದು. ರೈತರು ತೀರ್ಮಾನ ಮಾಡಿದ್ದಾರೆ ಭೂಮಿ ಕೊಡಲ್ಲ ಅಂತ, ಅದು ತೀರ್ಮಾನ ಅಷ್ಟೇನೆ. ಅದನ್ನ ಗೌರವಿಸ್ಬೇಕು ಮತ್ತೆ ನೋಟಿಫೈ ಮಾಡಿರೋ ಜಮೀನನ್ನ ಡಿನೋಟಿಫೈ ಮಾಡಬೇಕು ಅನ್ನೋದು ಅದು ಒಂದೇ ತುಂಬಾ ಸರಳವಾದಂಥದ್ದು, 4 ವರ್ಷಗಳಿಂದ ಹೇಳ್ತಾ ಬಂದಿರುವಂಥದ್ದು. ಇದ್ರ ಜೊತೆಗೆ ಬಹಳ ಮುಖ್ಯವಾಗಿ ಆಗ್ಬೇಕಾಗಿರುವಂಥದ್ದು, ಈ ನಾಡಿನ ಭೂಮಿ ಜೊತೆಗೆ ಏನಾಗಿದೆ, ಎಷ್ಟು ಕೃಷಿ ಭೂಮಿಯನ್ನ ಇವರು ಕೈಗಾರಿಕೆ ಅನ್ನೋ ಹೆಸರಿನಲ್ಲಿ, ಅಭಿವೃದ್ಧಿ ಅನ್ನೋ ಹೆಸರಿನಲ್ಲಿ ಸ್ವಾಧೀನ ಮಾಡ್ಕೊಂಡಿದ್ದಾರೆ, ಎಷ್ಟು ಭೂಮಿಯಲ್ಲಿ ಕೈಗಾರಿಕೆಗಳು ಬಂದಿವೆ, ಎಷ್ಟು ಉದ್ಯೋಗ ಸೃಷ್ಟಿಯಾಗಿದ್ದಾವೆ ಮತ್ತು ಎಷ್ಟು ಭೂಮಿ ಹಾಗೆ ಬೀಳು ಬಿದ್ದಿದ್ದಾವೆ ಮತ್ತು ಎಷ್ಟು ಜನರಿಗೆ ಇವತ್ತುವರೆಗೂ ಭೂಮಿಯ ಹಕ್ಕೆ ಸಿಕ್ಕಿಲ್ಲ. ಇವೆಲ್ಲವೂ ಕೂಡ ಒಂದು ಶ್ವೇತಪತ್ರ ಹೊರಡಿಸ್ಬೇಕು. ಯಾಕೆ ಅಂತಂದ್ರೆ ಇದು ಹಿಂದೆ ಇರುವಂಥ ಕಾರ್ಪೊರೇಟ್ ಫೋರ್ಸಸ್ ಏನಿದೆ, ಕಾರ್ಪೊರೇಟ್ ಫೋರ್ಸಸ್ ನಡೆಸ್ತಿರುವಂಥದ್ದು ಈ ಸರ್ಕಾರವನ್ನ. ಈ ಸರ್ಕಾರ ನಾವು ಅನ್ಕೊಳ್ತೀವಿ ಸಿದ್ದರಾಮಯ್ಯನವ್ರ ಕೈಲಿದೆ, MB ಪಾಟೀಲ್ರ ಕೈಲಿದೆ, ಇನ್ಯಾರು ಅಲ್ಲಿ ಇರುವಂಥ ಪ್ರತಿನಿಧಿಗಳ ಕೈಲಿದೆ ಅಂತ. ಆದ್ರೆ ನಿಜವಾದಂಥ ಸರ್ಕಾರ ಇರೋದು ಕಾರ್ಪೊರೇಟ್ ಕಂಪನಿಗಳ ಕೈಯಲ್ಲಿ. ಕಾರ್ಪೊರೇಟ್ ಕಂಪನಿಗಳು ಇದ್ರ ಹಿಂದೆ ಇರೋದಕ್ಕೇನೆ MB ಪಾಟೀಲ್ರು ಇಷ್ಟು ಹಠ ಮಾಡ್ತಾ ಇರುವಂಥದ್ದು ಅದು ಸ್ಪಷ್ಟವಾಗಿ ನಮ್ಗೆ ಗೊತ್ತಾಗ್ತಿದೆ. ಯಾಕೆಂತಂದ್ರೆ ಬೆಂಗಳೂರು ಹತ್ರದಲ್ಲಿ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದ ಹತ್ರದಲ್ಲಿ ಇರೋದ್ರಿಂದ ಈ ಭೂಮಿ ಬೇಕೇ ಬೇಕು ಅಂತ ಹಠಕ್ಕೆ ಬಿದ್ದಿರೋದು ಆ ಕಾರ್ಪೊರೇಟ್ ಕಂಪನಿಗಳ ಪ್ರೆಷರ್ ಇಂದ ಅನ್ನೋದು ತುಂಬಾ ಸ್ಪಷ್ಟ.
ಓಕೆ, ಇವಾಗ ಮೂರು ಹಳ್ಳಿ ಬಿಡ್ತೀವಿ ಅಂತೇಳಿ ಇವಾಗ ಹೋರಾಟಗಾರರನ್ನು ಏನು ಒಡೆದಾಳುವ ನೀತಿಯ ಅಂತ ಏನು?
ಖಂಡಿತ ಒಡೆದಾಳುವ ನೀತಿನೇ ಇದು. ಇದನ್ನ ಏನು ಅಷ್ಟೂ ಹಳ್ಳಿಯ ಜನರು ಯಾರ್ಯಾರು ಭೂಮಿಯನ್ನ ಕಳ್ಕೊಳ್ತಿದ್ದಾರೆ ಅವರು ಇಷ್ಟು ದಿನ ಒಗ್ಗಟ್ಟಾಗಿ ಹೋರಾಟವನ್ನ ನಡೆಸ್ಕೊಂಡ್ ಬಂದಿದ್ದಾರೆ. ಇದನ್ನ ಎಲ್ಲರೂ ಒಂದ್ ಕಡೆ ಒಡೆದಾಳೋ ನೀತಿಯನ್ನ ಮಾಡೋದು ಇದು ಏನು ಹೊಸದೇನು ಅಲ್ಲ, ಇದು ಕುತಂತ್ರ. ಇದು ಬ್ರಿಟಿಷರಿಂದ ಕಲ್ತಿದ್ದಾರೆ. ಇವರೇನು ಇಲ್ಲಿಯ ಜನ ಏನಲ್ಲ, ಇವರು ಕರಿ ಬ್ರಿಟಿಷರು ಅಷ್ಟೇ.
NDA government ಒಂದು ತಂದಿತ್ತು. ಅದು ಬಹಳ ಒಂದು ಭಯಂಕರವಾದಂಥ ಕಾಯ್ದೆ. ಅದು ಸರ್ಕಾರ ಮನಸ್ಸು ಮಾಡಿದ್ರೆ ಯಾರ ಭೂಮಿಯನ್ನು ಬೇಕಾದ್ರೂ ವಶಪಡಿಸ್ಕೊಳ್ಳುವಂಥ ಕಾಯ್ದೆ ಇದು. ಅದರ ವಿರುದ್ಧ ಇಡೀ ದೇಶಾದ್ಯಂತ ಹೋರಾಟಗಳು ನಡೆದವು. UPA government ಬಂದಾಗ ಅದನ್ನು ಬದಲಾವಣೆಯನ್ನು ಮಾಡಿ ಒಂದು ಹೊಸ ಕಾಯ್ದೆಯನ್ನು ತಂತು. ಇದುವರೆ ತನಕ ಇದ್ದಿದ್ದರಲ್ಲಿ ಒಂದು ಜನಪರ ಕಾಯ್ದೆಯಾಗಿ ಅದೊಂದಿದೆ 2003ರಲ್ಲಿ. ಅದು ಯಾವುದು? Congress ಸು ಸೋನಿಯಾ ಗಾಂಧಿಯವರ ನೇತೃತ್ವದಲ್ಲಿ ಬಂದಂಥ ಕಾಯ್ದೆ. ಆ ಕಾಯ್ದೆ ಹೇಳುವಂಥ ವಿಚಾರ ಏನಪ್ಪ ಅಂತ ಹೇಳಿದ್ರೆ, ಯಾವುದಾದ್ರೂ ಒಂದು ಭೂಮಿ ನೀವು ವಶಪಡಿಸ್ಕೊಳ್ಳೋಕೆ ಹೋದಾಗ ಅದರಲ್ಲಿ 80% ಜನ ಒಪ್ಪಿಗೆ ಸೂಚಿಸಿದರೆ ಮಾತ್ರ ವಶಪಡಿಸಿಕೊಳ್ಳಲು ಸಾಧ್ಯ. 80% ಜನ ಒಪ್ಪಿಗೆ ಸೂಚಿಸಿದರೆ ಅದರ ಅರ್ಥ ಏನಪ್ಪ ಅಂದರೆ 25% ಜನ ವಿರೋಧ ಮಾಡಿದರೂ ಕೂಡ ವಶಪಡಿಸ್ಕೊಳ್ಳೋಕ್ಕಾಗಲ್ಲ ಆ ಕಾಯ್ದೆ ಹೇಳುವಂಥದ್ದು. ಆದರೆ ಇಲ್ಲಿ ರಿವರ್ಸು, 80% ಜನ ನಮಗೆ ಇದು ಬೇಡ ಅಂತ ಹೇಳ್ಬಿಟ್ಟಿದ್ದಾರೆ. 25% ಅಲ್ಲ, 80% ಜನ ಇದು ಬೇಡ ಅಂತ ಹೇಳಿದ್ದಾರೆ. ಆದರೂ ಕೂಡ ಇದು ಮುಂದುವರಿತಾ ಇದೆ.
ನನ್ನ ಫೇವರೇಟ್ ನಂದಿನಿ ಚೀಸ್.
ಈಗ ಎಲ್ಲರ ಫೇವರಿಟ್ ನಂದಿನಿ ಚೀಸ್.
ಯಾಕೆ ಹಿಂಗೆ ಮುಂದುವರಿತಾ ಇದೆ? ಯಾಕೆ ಮುಂದುವರಿತಿದೆ ಅಂತ ಹೇಳಿದ್ರೆ, ಈ ಭೂಮಿ ಏನಿದೆಯಲ್ಲ, ಈಗ ಕೈಗಾರಿಕೆಗಳು ಬೆಳಿಬೇಕು. ಕೈಗಾರಿಕೆಗಳು ಬೆಳೆದ್ರೆ ಬಾಗಲಕೋಟಲ್ಲಿ ಮಾಡ್ಬೋದಲ್ಲ, ನಮ್ಮ MB Patil ಕ್ಷೇತ್ರದಲ್ಲೇ ಮಾಡ್ಬೋದಲ್ಲ, ದೂರದ ಚಾಮರಾಜನಗರದಲ್ಲಿ ನಮ್ಮದು ಮಾಡ್ಬೋದಲ್ಲ, ಉತ್ತರ ಕನ್ನಡದಲ್ಲಿ ಮಾಡ್ಬೋದಲ್ಲ. ಇಲ್ಲ, ಅವ್ರಿಗೆ ಇಲ್ಲೇ ಬೇಕಾಗಿದೆ. ಯಾಕೆ ಬೇಕಾಗಿದೆ ಅಂತ ಹೇಳಿದ್ರೆ, ಇದೊಂದು ರಿಯಲ್ ಎಸ್ಟೇಟ್ ದಂಧೆ ಇದು. ಇದೆಲ್ಲ ಮಾಡಿ ಕೈಗಾರಿಕೆ ಡೆವಲಪ್ಮೆಂಟ್ ಅಲ್ಲ, ಬರೀ ಸರ್ಕಾರದ ನಮ್ಮ ಸಾರ್ವಜನಿಕರ ಜನರ ಭೂಮಿಯನ್ನು ಕಸ್ಕೊಂಡು ಬರೀ ಅದನ್ನು ಇವರು ಅಡ ಇಟ್ಟರೆ ಸಾಕು, ಒಂದು ಕಂಪನಿ ನಡೆಸಬೇಕಾಗಿರುವಷ್ಟು ಹಣ ಬರ್ತದೆ. ಆ ಹಣನ ತಗೊಂಡು ಬೇರೆ ಕಡೆ ಡೈವರ್ಟ್ ಮಾಡಿದ್ರೆ ಸಾಕು, ಕೋಟ್ಯಾಂತರ ಲಾಭ ಮಾಡ್ಬೋದು. ಇದು ಟೋಟಲ್ ರಿಯಲ್ ಎಸ್ಟೇಟ್ ಮಾಫಿಯಾ ಇದು. ಅವರಿಗೆ ಇದು ಈ ಭೂಮಿ ಏನಿದೆ, ಇದು ಬಂಗಾರದ ಭೂಮಿ ಅಲ್ಲ, ಇದು ವಜ್ರದ ಭೂಮಿ, ವಜ್ರದ ಬೆಲೆ ಬಾಳುವಂಥ ಭೂಮಿ. ಅದನ್ನು ಪುಕ್ಕಟೆಯಾಗಿ ಇವ್ರು ವಶಪಡಿಸ್ಕೊಂಡು ಇವ್ರು ಕೊಡಬೇಕು ಅಂತ ಒಂದು ಮಾಫಿಯಾ ಇದು ಬರ್ತಿದೆ. MB Patil ಇಂಥ ರಿಯಲ್ ಎಸ್ಟೇಟ್ ಮಾಫಿಯಾ ಕಿಂಗ್ ಆಗಿ ಪರಿವರ್ತನೆ ಹೊಂದಿದ್ದಾರೆ. ಸೊ ಇವರು ಅಷ್ಟು ಸುಲಭವಾಗಿದ್ದ ಜಾರಿ ಮಾಡಕ್ಕೆ ಬಿಡಲ್ಲ. ಸಿದ್ದರಾಮಯ್ಯವ್ರ ಮನ್ಸು ಒಂದ್ ಕಡೆ ಇರ್ತದೆ, MB Patil ಮನ್ಸು ಒಂದಿರ್ತದೆ. ಅವಾಗ ನಮಗೆ ಕೇಳ್ತಿರುವಂಥದ್ದು ಈಗ ಹೈಕಮಾಂಡೇ ನಮಗೆ ಮೇನ್ ಪ್ರಶ್ನೆ. Rahul Gandhi ಅವ್ರು ಏನು ಹೇಳ್ತಾರೆ? Rahul Gandhi ಅವ್ರ ಬಗ್ಗೆ ಬಹಳ ಸಜ್ಜನ ಅಂತ ನಮಗೆಲ್ಲ ಕೂಡ ಇದೆ. Rahul Gandhi ಅವರು ಎಲ್ಲ ಕಡೆ ಹೇಳೋದೇನು? ಈ ದೇಶದ ಸಂಪತ್ತಿನ ಮರುಹಂಚಿಕೆ ಆಗಬೇಕು, ಸಂಪತ್ತಿನ ಮರುಹಂಚಿಕೆ ಆಗಬೇಕು. ಬಲಾಢ್ಯರ ಕೈಯಲ್ಲಿ ಸಂಪತ್ತು ಶೇಖರಣೆಗೊಂಡಿದೆ, ಜನಸಾಮಾನ್ಯರಿಗೆ ಅದು ಹಂಚಿಕೆ ಆಗಬೇಕು. ಹೇಳೋದು ಅವ್ರು ಅಲ್ಲಿ, ಅದು ಹೇಳದ ಆಚಾರ ತಿನ್ನೋದು ಬದನೆಕಾಯಿ ಅನ್ನೋ ರೀತಿಯಲ್ಲಿ ಹೇಳೋದು ಅದನ್ನು ಹೇಳೋವಂಥದ್ದು. ಆದರೆ ಇಡೀ ಭೂಮಿಯನ್ನು ಮತ್ತೆ ಬಾಚಿ ಬಿಚ್ಚು ಕೆಲವರ ಶ್ರೀಮಂತರಿಗೆ ಮತ್ತೆ ಕೊಡುವಂಥ ಕೆಲಸ ಅವ್ರದೇ ಸರ್ಕಾರ ಮಾಡ್ತಾ ಇದೆ. ಈಗ ಇದು Congress ಪಕ್ಷದ ಮುಂದಿರುವಂಥ ತಾತ್ವಿಕ ಪ್ರಶ್ನೆ. ಅವ್ರು ಉತ್ತರ ಹೇಳಬೇಕು. ಹಂಗಿದ್ರೆ ಅವ್ರು ತಂದಂಥ 2013ರ UPA ಕಾಯ್ದೆ ತಪ್ಪ? ಹಂಗಿದ್ರೆ ಓಪನ್ ಆಗಿ ಅವ್ರು ಹೇಳಿ, ನಾವು ತಪ್ಪಾಗಿ ತಂದ್ಬಿಟ್ಟಿವಿ ಸ್ವಾಮಿ, ಅದನ್ನು ಜಾರಿ ಮಾಡೋಕ್ಕಾಗಲ್ಲ ಅಂತ ಹೇಳಿ. Rahul Gandhi ಅವ್ರು ಬಂದು ಹೇಳ್ಬಿಡ್ಲಿ, ಇಲ್ಲ ಇಲ್ಲ, ನಾವು ಏನು ಸಂಪತ್ತಿನ ಮರು ಹಂಚಿಕೆ ಅಂತ ನಾವು ಹೇಳಿದ್ವಲ್ಲ, ಅದು ಹಂಗೆಲ್ಲ ಆಗಲ್ಲ, ಇವತ್ತು ಅಭಿವೃದ್ಧಿ ಆಗಬೇಕು ಅಂತ ಹೇಳಿದ್ರೆ ಎಲ್ಲ ಸಂಪತ್ತನ್ನು ತೊಗೊಂಡೋಗಿ ಇವ್ರಿಗೆ ಕೊಡಬೇಕು, ಅವರು ಡೆವಲಪ್ ಮಾಡ್ತಾರೆ, ಅವ್ರು ಕೊಡುವಂಥ ಭಿಕ್ಷೆಯಲ್ಲಿ ನಾವೆಲ್ಲ ಬಡ ಜನರು ಬದುಕಬೇಕು ಅಂತಾದ್ರೂ ಹೇಳಿ.
ಈ ಪ್ರಶ್ನೆ ಇವತ್ತು ಬಂದರೆ ಸಿದ್ದರಾಮಯ್ಯ ಅವ್ರ ಮುಂದೆ ಇಲ್ಲ, Rahul Gandhi ಅವ್ರ ಮುಂದೆ ಇದೆ. ನಾವು ಈ ಹೋರಾಟ ನಿಲ್ಲೋದಿಲ್ಲ. ಇದು ಎಲ್ಲ ಲೆವೆಲ್ಗೂ ಹೋಗ್ತದೆ. ಇದು ಯಾವ ರೀತಿ ಕೊಡ್ತಾರೆ ಅಂತ ದೊಡ್ಡ ಒಂದು ತಾತ್ವಿಕ ಸಂಘರ್ಷ ನಡೆಯಲಿದೆ ಇದರೊಳಗೆ ಕರ್ನಾಟಕದಲ್ಲಿ.
ದೇವನಹಳ್ಳಿಯಲ್ಲಿ ನಿನ್ನೆ ನಡೆದಂಥ ರೈತರ ಮೇಲೆ, ಕಾರ್ಮಿಕರ ಮೇಲೆ ನಡೆದಂಥ ದೌರ್ಜನ್ಯ ಏನಿದೆ ಇದನ್ನು ವಿರೋಧಿಸಿ ಇವತ್ತು ನಮ್ಮ ರಾಜ್ಯದ ಬುದ್ಧಿಜೀವಿಗಳು, ಪ್ರಮುಖವಾಗಿ ಪ್ರಕಾಶ್ ರೈ ಅವರು, ಡಾಕ್ಟರ್ ವಿಜಯಮ್ಮ ಅವರು, KS Vimala ಮತ್ತು ಇನ್ನು ಉಳಿದ ಎಲ್ಲ ಇವರು ಕೂಡ ಇವತ್ತು ಮುಖ್ಯಮಂತ್ರಿಗಳ ಹತ್ರ ಹೋಗಿ ಮಾತಾಡಿದ್ದಾರೆ ಮತ್ತು ತಮ್ಮ ವಿರೋಧವನ್ನು ವ್ಯಕ್ತ ಮಾಡಿದ್ದಾರೆ. ಹಾಗೆಯೇ ಇಡೀ ಕರ್ನಾಟಕ ರಾಜ್ಯದ 31 ಜಿಲ್ಲೆಗಳಲ್ಲಿ ಕೂಡ ರೈತರು, ಕಾರ್ಮಿಕರು, ಮಹಿಳಾ ಸಂಘಟನೆಗಳು, ವಿದ್ಯಾರ್ಥಿ ಯುವಜನ, ದಲಿತ ಸಂಘಟನೆಗಳು ಸೇರಿ ದೊಡ್ಡ ಪ್ರಮಾಣದ ಒಂದು ಪ್ರತಿಭಟನೆಯನ್ನು ಮಾಡಿದೆ. ಸೊ ನಾವು ಕೂಡ ನಾಳೆಯಿಂದ ಫ್ರೀಡಂ ಪಾರ್ಕಲ್ಲಿ ರಾಜ್ಯದ ಎಲ್ಲ ಸಂಘಟನೆಗಳ ನಾಯಕರು ಕೂಡ ಈಗ ಅಲ್ಲಿ ಅಹೋರಾತ್ರಿ ಧರಣವನ್ನು ನಾವು ಕೂರ್ತಾ ಇದ್ದೀವಿ. ಮತ್ತು ಈ ಹೋರಾಟಕ್ಕೆ ಕರ್ನಾಟಕ ರಾಜ್ಯದ ಹಲವು ಸಂಘಟನೆಗಳು ಕೂಡ ಇದಕ್ಕೆ ಜೊತೆಯಾಗಿ ಬಂದು ಸೇರ್ತವೆ. ಸೊ ಮಾನ್ಯ ಮುಖ್ಯಮಂತ್ರಿಗಳು ಕೂಡಲೇ ಕ್ಯಾಬಿನೆಟನ್ನು ಕರೆದು ಈ ಒಂದು ವಿಚಾರವನ್ನು ಬಗೆಹರಿಸದೇ ಇದ್ದರೆ ಈ ಹೋರಾಟ ಮತ್ತಷ್ಟು ತೀವ್ರವಾಗ್ತದೆ ಅನ್ನುವಂಥದ್ದನ್ನು ಈ ಮುಖಾಂತರ ನಾನು ಹೇಳಲಿಕ್ಕೆ ಇಚ್ಛೆಪಡ್ತೇನೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.